नगर में हमें है सो वहाँ से घर काढ़े, पुराने हेगड़े नगर से घर काढ़े, जब से भी हमें यहाँ को ज़िंदगी कर रही सो ऐसे हवा बारा कल है ना 4 बजे से हवा बारा छुटको हमें है ना बल्ला का मुश्किल उठा को छोटे छोटे बच्चों को कल जान बचाई हूँ, सब बहुत बड़ी मुश्किल से बचाई हूँ मैं। क्या हूँ बचाई हूँ, मेरा नवा सदा 3 भी 4 भी इनका एक बच्चा मिलको 4 बच्चा कैसा बचाई हूँ मैं मिंजत वाला में। ऐसा घर है पूरे भी गिर को है नहीं क्या बल्ला का लाशों को हमना को हम क्यों जीना क्यों रहना क्या हमें मालूम नहीं हो रहा हमना। तुम्हें है नहीं क्या कौन सी बात भी पूछे सरकार नहीं करे सरकार नहीं भी ऐसे जगह लगा को सट को चढ़े तुम्हें 6 महीने को खत होने जाए 3 महीने के अंदर बन को दे तू कैसा 6 महीने गुजर को चढ़े। ऐसा हवा बारा तूफान को हमना है ना ऐसी जिल्लत हो छड़ी हमें क्यों जीना क्यों रहना हमना एक भी मालूम हो रहा नहीं, समझ में आ रहा नहीं। बच्चे कच्चे ऐसा करंट आ रहा था तो पूरे मर को जाते थे क्योंकि करंट नहीं आता कल हमें पूरे भी बची बच्चे बच्चे तो कभी जाना पूरे भी जाते थे। ऐसा हुआ यहाँ तुम्हें कल ऐसी मुश्किल में है हमें। कल दोपहर को खाए सो खाना हमें रात को भी नहीं खाना, अभी ये टाइम भी है तो भी हम ना पेटा खाना नहीं। ऐसा बच्चा लोग को हमें ऐसा मुश्किल में रह रही 24 घंटे यहाँ रहना रहना कर बोलते सो से हमें कितनी तकलीफ आए तो भी गाँव में गए नहीं सका रह रही। पैसे टके रहे सले है नहीं क्या भाड़े घर को एडवांस देखो गई हूँ ना हमारे देश खासी भाड़ा देने का एडवांस देने का नहीं हो रहा ना। हमें यहाँ बस लेके जिंदगी कर रही जाना का तो के भरोसा नहीं, अल्लाह मौत तो भी दिया था तंटा नहीं रहता। ऐसी मुश्किल गुजारने से पहले तुम्हें देखो ख्याल करो जरा।
ಇವತ್ತಿಗೆ 5 ತಿಂಗಳಾಯಿತು ಜನ ಹೆಗ್ಡೆ ನಗರದಿಂದ ಈ ಹೊಸ ಹೆಗ್ಡೆ ನಗರಕ್ಕೆ ಎತ್ತಂಗಡಿಯಾಗಿ. ಇವತ್ತಿಗೂ ಇಲ್ಲಿರುವಂಥ ಜನರಿಗೆ ತಾತ್ಕಾಲಿಕವಾಗಿ ಅಲ್ಲ ಇರಕ್ಕೆ ಅವರಿಗೆ ಇನ್ನೂ ಕೂಡ ಮನೆ ವ್ಯವಸ್ಥೆ ಕೂಡ ಆಗಿಲ್ಲ. ನೋಡಿ, ನಿನ್ನೆ ಮಳೆ ಬಂದಿದೆ, ಮಳೆ ಬಂದು ಇಲ್ಲಿ ಇಡೀ ಹೆಗ್ಡೆ ನಗರ ವಾತಾವರಣ ಯಾವ ಥರ ಆಗಿದೆ ಅಂಥೇಳಿ. ಯಾವಾಗ ಎತ್ತಂಗಡಿ ಮಾಡಿ ಅವರಿಗೆ ಇಲ್ಲಿ ಕಳಿಸಿದ್ರಲ್ಲ, ಕಳಿಸಿರೋ ಟೈಮಲ್ಲಿ ಯಾವ ಥರ ಪರಿಸ್ಥಿತಿ ಇತ್ತು ಆ ಪರಿಸ್ಥಿತಿಯಲ್ಲಿ ಜನ ಇದ್ದಾರೆ. ಇಲ್ಲಿರುವಂಥ ಜಿಲ್ಲಾಡಳಿತ ಆಗಿರ್ಬೋದು, ನಗರ ಪಾಲಿಕೆ ಆಗಿರ್ಬೋದು, ಮತ್ತು ಸ್ಲಮ್ ಬೋರ್ಡ್ ಆಗಿರ್ಬೋದು, ಈ ಮೂರೂ ಇಲಾಖೆ ಕೂಡ ಬದುಕಿದ್ದು ಕೂಡ ಸತ್ತಿರೋ ಹಾಗೆ. ಯಾಕಂತ ಅಂದರೆ ಅಲ್ಲಿರುವಂಥ ಅಧಿಕಾರಿಗಳು ಅಲ್ಲ AC ಚೇಂಬರಲ್ಲಿ ಕೂತ್ಕೊಂಡು ಇಲ್ಲಿರುವಂಥ ಜನರ ಪರಿಸ್ಥಿತಿ ಬಗ್ಗೆ ಆಲಿಸ್ಕೋಬೇಕು ಅವರು. ಇಲ್ಲಿ ಎಲ್ಲರೂ ಕೂಡ ಯಾರೂ ಕೂಡ ಶ್ರೀಮಂತರಲ್ಲ, ಅವತ್ತಿನ ದುಡಿಮೆ ಮೇಲೆ ತನ್ನ ಬದುಕನ್ನು ಕಟ್ಕೊಂಡಿರುವಂಥ ಜನ 500 ಕುಟುಂಬ ಏಕಾಏಕಿ ಡಿಸೆಂಬರ್ ತಿಂಗಳಲ್ಲಿ ಇವರಿಗೆ ಎತ್ತಂಗಡಿ ಮಾಡ್ತಾರೆ. ಎತ್ತಂಗಡಿ ಮಾಡಿರೋದು ಹೆಂಗೆ ಅಂತ ಅಂದರೆ ಒಂದು ಫೀಲ್ಡಲ್ಲಿ ಕಳಿಸಿರೋದು. ಯಾವಾಗ ಜನರಿಂದ ಸಂಘಟನೆಗಳಿಂದ ಪ್ರತಿರೋಧ ಶುರುವಾಯಿತು ಆವಾಗ ಒಂದು 4-5 ಶೆಡ್ಡು ತಗಡು ಕೊಟ್ಟು ಆಮೇಲೆ ಶೀಟ್ ಕೊಟ್ಟು ಅವರಿಗೆ ವ್ಯವಸ್ಥೆ ಅವರವರೇ ವ್ಯವಸ್ಥೆ ಮಾಡಿಕೊಂಡ್ರು. ಇವಾಗ ಅಂದರೆ ಸ್ಟಾರ್ಟಿಂಗ್ ಬಂದಾಗ ಅವರಿಗೆ ಬಿಸಿಲು ಧಗೆಯಲ್ಲಿ ಪಾಪ ಹೆಂಗೋ ಬದುಕ್ತಾ ಇದ್ದಿದ್ದು, ಕಂಟಿನ್ಯೂಸ್ ಇವಾಗ 3 ದಿನದಿಂದ ಸಂಜೆ ಟೈಮ್ ಮಳೆ ಹಿಡ್ಕೊಂಡಿದೆ. ಆ ಮಳೆಯಲ್ಲಿ ಇವತ್ತು ಜನ ಹೇಗೆ ಬದುಕ್ತಾ ಇದ್ದಾರೆ, ಅವ್ರ ಪರಿಸ್ಥಿತಿ ಹೇಗಿದೆ ಅಂತ ನೀವೇ ಕೂಡ ನೋಡ್ಬೋದು. ಇಲ್ಲಿ ವಯಸ್ಸಾಗಿರೋ ಹೆಣ್ಮಕ್ಳಿಂದ ಹಿಡಿದು ಸಣ್ಣ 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 ಮಕ್ಕಳು, ಹದಿಹರೆಯದ ಹೆಣ್ಮಕ್ಳು ಎಲ್ಲರೂ ಕೂಡ ವಾಸ ಮಾಡ್ತಾ ಇದೆ. ಮತ್ತೆ ಇಲ್ಲಿ ಇಲಾಖೆ ಒಂದು ನಾಚಿಕೆ ಇಲ್ದಂಗೆ ಒಂದು ಏನು ಮಾತಾಡುತ್ತೆ ಅಂತ ಅಂದರೆ, ಜನ ಇಲ್ಲಿ ಬಂದು ವಾಸ ಮಾಡಲ್ಲ ಅಂತ ಹೇಳುತ್ತೆ. ಹೌದಾ? ನೀವು ವಾಸ ಮಾಡೋಕ್ಕೆ ನಿಜವಾಗ್ಲೂ ಜನ ಯೋಗ್ಯವಾಗಿರುವಂಥ ಮನೆ ನಿರ್ಮಾಣ ಮಾಡಿಕೊಟ್ಟಿದ್ದೀರಾ, ಇಲ್ಲಿ ಉತ್ತಮವಾದ ರಸ್ತೆ ನಿರ್ಮಾಣ ಮಾಡಿಕೊಟ್ಟಿದ್ದೀರಾ. ಎಷ್ಟೋ ಮಕ್ಕಳು ಇವಾಗ ನೋಡಿ, ನಿನ್ನೆ ಎಷ್ಟೋ ಜೀವಗಳು ಹೋಗ್ತಾ ಇದ್ದಿದ್ದು ಹೆಂಗೋ ಸಾವಿನ ಬದುಕಿನ ಮಧ್ಯೆ ಅವ್ರು ಉಳಿದಿದ್ದಾರೆ. ಇವಾಗ ನೋಡಿ, ಅಲ್ಲಿ ಸಾಮಾನ ಸ್ವಲ್ಪ ವೇಸ್ಟ್ ಮಾಡ್ಕೊಂಡು ಇಲ್ಲಿ ತಗೊಂಬಂದು ಹೆಂಗೆಂಗೋ ತಾತ್ಕಾಲಿಕ ಮನೆ ಕಟ್ಕೊಂಡಿದ್ದಾರೆ. 500 ಜನ ಕುಟುಂಬಕ್ಕೆ ನೀವು ಏಕಾಏಕಿ ನೀವು ಎತ್ತಂಗಡಿ ಮಾಡಿದ್ದೀರಲ್ಲ, ಅಂದರೆ ಸ್ಲಮ್ ಕಾಯ್ದೆ ಏನು ಹೇಳುತ್ತೆ? ಜನ ಹೆಂಗೆ ಅಂತಂದ್ರೆ ಬಡವರಂದ್ರೆ ಹೆಂಗಾದ್ರೂ ಬದುಕ್ಬಹುದಾ? ಅವ್ರಿಗೆ ಹೆಂಗಾದ್ರೂ ತಗೊಂಬಂದು ನಾವು ಬಿಸಾಕ್ಬಹುದಾ? ಇಲ್ಲಿರುವಂತ ನಿಜವಾಗ್ಲೂ ನಗರ ಪಾಲಿಕೆ ಆಯುಕ್ತರು ಆಗಿರ್ಬಹುದು, ಮತ್ತೆ ಇಲ್ಲಿರುವಂತ DC ಸಾಹೇಬ್ರು ಆಗಿರ್ಬಹುದು, ಮಳೆ 3 ದಿನ ಬಂದಿದೆ ಅಲ್ಲ, ಈ ಜನರ ಪರಿಸ್ಥಿತಿ ಹೆಂಗಿದೆ ಅಂತೇಳಿ ಒನ್ ಟೈಮ್ ಆದ್ರೂ ಬಂದು ಇಲ್ಲಿ ವಿಸಿಟ್ ಕೊಟ್ಟಿದ್ದಾರಾ? ಯಾಕೆ ಇಲ್ಲಿರುವಂತ ಜನರಿಗೆ ಕಾನೂನು ಬಗ್ಗೆ ಅರಿವು ಇಲ್ಲ ಅಂತ ಹೇಳಿ ಹಂಗೆಲ್ಲ ನಿರ್ಲಕ್ಷ್ಯ ಮಾಡ್ತಾರಾ? ಜಿಲ್ಲಾಡಳಿತ ಅವ್ರು ಅರ್ಥ ಮಾಡ್ಕೋಬೇಕು ನಿಜವಾಗ್ಲೂ ಕೂಡ. ಅವರು ಏನು ಈ ಜಿಲ್ಲಾಡಳಿತ ಮತ್ತೆ ಈ ನಗರ ಪಾಲಿಕೆ ಆಯುಕ್ತರು ಇದಾರಲ್ಲ, ನಿಜವಾಗ್ಲೂ ಅವರು ನಾಚಿಕೆ ಬರ್ಬೇಕು ಅವ್ರಿಬ್ರಿಗೂ ಕೂಡ. ಇಲ್ಲಿ ನೋಡ್ರಿ, ಅಲ್ಲ ವಯಸ್ಸಾಗಿರೋ ಮಹಿಳೆಯರು ಆ ಅಳು, ಆ ರೋದನೆ ಅವರಿಗೆ ನಿಜವಾಗ್ಲೂ ಅರಿವಾಗಲ್ವಾ ಅವರಿಗೆ? ಇನ್ನೂ ಕೂಡ ಜನರಿಗೆ ನೀವು ಕಳಿಸ್ಬೇಕಂತ ಅಂದ್ರೆ ಕಾಯ್ದೆ ಏನ್ ಹೇಳುತ್ತೆ? ನೀವು ಜನರಿಗೆ ನಿಜವಾಗ್ಲೂ ಕೂಡ ಹೌದು ನಮಗೆ ವರ್ತುಲ ರಸ್ತೆ ಬೇಕು, ನಮಗೆ ರಿಂಗ್ ರಸ್ತೆ ಬೇಕು, ರಿಂಗ್ ರಸ್ತೆ ಬೇಕು ಅಂತ ಅಂದ್ರೆ ನೀವು ಬಡವರಲ್ಲಿ ವಾಸ ಮಾಡ್ತಾ ಇರುವಂಥ ಜನರಿಗೆ ನೀವು ಏನಾದರೂ ಸಹ ಹಿಂಸೆ ಕೊಟ್ಟು ನೀವು ರಸ್ತೆ ಮಾಡಕ್ಕೆ ರೆಡಿ ಇದ್ದೀರಾ? ಅಲ್ಲಿರುವಂಥ ಜನರಿಗೆ ನೀವು ಎತ್ತಂಗಡಿ ಮಾಡ್ಬೇಕಂದ್ರೆ ಫಸ್ಟ್ ನೀವು ಮನೆ ವ್ಯವಸ್ಥೆ ಮಾಡಬೇಕಾಗಿತ್ತು. ಮನೆ ಅಷ್ಟೇ ಅಲ್ಲ, ಮನೆ, ರಸ್ತೆ, ಸಾರಿಗೆ ವ್ಯವಸ್ಥೆ, ಮಕ್ಕಳಿಗೆ ಶಾಲೆ, ಮತ್ತೆ ನ್ಯಾಯಬೆಲೆ ಅಂಗಡಿ, ಮತ್ತೆ ಆಸ್ಪತ್ರೆಗಳು. ಇಲ್ಲಿ 500 ಕುಟುಂಬ ವಾಸ ಮಾಡ್ತಾ ಇದೆ ಅಂತಂದ್ರೆ ಕನಿಷ್ಠ ಒಂದು ಮನೆಯಲ್ಲಿ 5 ಜನ ಅಂತ ಅಂದ್ರೆ 20,000 ಜನ ಇಲ್ಲಿ ವಾಸ ಮಾಡ್ತಾರೆ. ಅಷ್ಟು ಗೊತ್ತಾಗಲ್ವಾ ನಿಮಗೆ? ಮತ್ತೆ ಇಲ್ಲಿರುವಂಥ ನಾನಂತೂ ಹೇಳೋದೇನಂತಂದ್ರೆ ಇಲ್ಲಿರುವ ಜನರಿಗೆ ಆದಷ್ಟು ಬೇಗ ಮನೆ ನಿರ್ಮಾಣ ಮಾಡಿಕೊಡ್ಬೇಕು, ಮತ್ತೆ PDS ವ್ಯವಸ್ಥೆ ಆಗಬೇಕು, ಆಸ್ಪತ್ರೆ ವ್ಯವಸ್ಥೆ ಆಗಬೇಕು, ಶಾಲೆ ವ್ಯವಸ್ಥೆ ಆಗಬೇಕು. 5 ತಿಂಗಳ ನೀವು ಬರೀ ಹಾಗೆ ಹೇಳ್ಕೊಂಡು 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 ತಳ್ಳಿದ್ರಿ, ಇನ್ನೂ ಎಷ್ಟು ದಿನ ತಳ್ಳಿತೀರಾ ಅಂತ ಕಾದ್ ನೋಡ್ಬೇಕಾಗಿದೆ.
6 ತಿಂಗಳಾತು.
ಇಲ್ಲಿ ಆಗಿದ್ದು ಹಾದಸ ನೋಡಿದರೆ ಮನುಷ್ಯರು ಉಳಿಯೋದು ಚಾನ್ಸೇ ಇದ್ದಿಲ್ಲ. ಏನು ದೇವ್ರ ದಯದಿಂದ ನಾವು ಇಲ್ಲಿ ಐತೆಲ್ಲ ಚೆನ್ನಾಗಿದ್ದೀವಿ. ಇಲ್ಲಿ ನೋಡಿ ಒಂದು 5 ನಿಮಿಷ ನೀವು ನಿಂತ್ಕೊಂಡು ನೋಡಿ, ನಿಮಗೆ ಮನಸ್ಸಿಗೆ ಏನು ಆಲೋಚನೆ ಬರ್ತೈತಿ ಅದು ನಿಮ್ಮ ಮನಸ್ಸಿಂದ ನೀವು ಏನು ಮಾಡ್ತೀರಿ ಮಾಡಿರಿ. ನಾವು ಇರೋಕ್ಕೆ ನೋಡಿರಿ, ಇಲ್ಲಿ ಇರೋದು ವ್ಯವಸ್ಥೆ ಈ ಥರ ಐತಿ, ಇರ್ರಿ ಅಂದರೆ ನಾವು ಹೆಂಗೆ ಇರ್ಬೇಕು ಇಲ್ಲಿ? ಒಂದು ಚೂರಾರ ವ್ಯವಸ್ಥೆ ಇದ್ದರೆ ನಾವು ಇರ್ತೀವಿ ಇಲ್ಲಿ. ಈಗ ಈ ಥರ ಇದ್ದರೆ ಇರ್ರಿ ಇರ್ರಿ, ನೀವು ಇದ್ದರೆ ಮಾಡ್ಕೊಡ್ತೀವಿ, ನಾವು ಇದ್ದರೆ ಮಾಡ್ಕೊಡ್ತೀವಿ ಅಂತ ನೀವು ಅಂತ ಇದ್ದೀರಲ್ಲ, ಇಲ್ಲಿ ಏನೈತಂತ ನಾವು ಇರಬೇಕು? ನಿನ್ನೆ ಮಳೆ ಬಂದಿದ್ದು ನೋಡಿದರೆ ನಾವು ಒಂದು 5 ನಿಮಿಷ ಅಲ್ಲ, ಒಂದು ನಿಮಿಷ ನಿಂತ್ಕೊಳಕ್ಕೆ ಇಲ್ಲಿ ನಮಗೆ ಇದು ಇದ್ದಿಲ್ಲ. ಅಂಥ ಮಳೆ ಬಂದು ಇಲ್ಲ ಅಲ್ಲೆಲ್ಲ ಸೀಟ್ಗಳು ಎಲ್ಲ ಎಲ್ಲಿ ಬೇಕಲ್ಲೇ ಓಡ ಮನ್ಷಿಗೆ ಅದು ಚಂಡಿಗೆ ಬೀಳ್ಬೇಕು ಆ ಥರ ಆಗ್ಬಿಟ್ಟೈತಿ. ಈ ಥರ ಮಳೆ ಇದು ಸಣ್ಣದಿದು, ಇನ್ನು ದೊಡ್ಡ ದೊಡ್ಡ ಮಳೆ ಬರೋಂಗಿದ್ದಾವೆ. ಆವಾಗ ನಾವು ಹೆಂಗೆ ಇರ್ಬೇಕು ಇಲ್ಲಿ? ಇದು ಹೇಳ್ರಿ, ಈ ಥರ ಐತಿ, ನಾವು ಇರ್ರಿ, ನೀವು ಹೆಂಗಾರ ಇರಲಿ ಇರ್ರಿ, ಇಲ್ಲೇ ಇದ್ದು ಸಾಯ್ರಿ ಅಂತ ಅಂದರೆ ನಾವು ಸಾಯ್ತೇವಪ್ಪ. ನಮಗೇನು ನಮ್ಮ ಜೀವನ ಅಷ್ಟು ವಜೆ ಆಗ್ಬಿಟ್ಟೈತಿ.
ನಮಸ್ಕಾರ ಸರ್, ನಾ ಭಾಳ ಕಷ್ಟ ಆಗಿದೆ ಇಲ್ಲಿ. ರಾತ್ರಿ ಸತ್ತೋಗ್ತಿದ್ದೆ ನಾನು ಇಲ್ಲಿ. ನನಗೆ ಗಾಳಿ ಹೊತ್ಕೊಂಡು ಹೋಗ್ಬಿಟ್ಟಿತ್ತು, ಅಂದಾಜು ಉಳ್ತಿದ್ದೇನೆ ನೋಡಿ ಹೆಂಗೆ ಇದ್ದೀವಿ. ಎಲ್ಲ ಇದು ತಗಡಂತ ಹದ್ದು ಹಾರ್ತಾ ಹಾರ್ತಾ ಇದಾವೆ ಇಲ್ಲಿ ತಗಡೆಲ್ಲ. ಹೆಂಗೆ ಬದುಕು ನಾವು ಇಲ್ಲಿ, ಹೆಂಗೆ ಬದುಕು ಮಾಡ್ಬೇಕಿಲ್ಲಿ? ಏನು ತಿನ್ನಬೇಕು? ರಾತ್ರಿ ಉಪವಾಸ ಮಕ್ಕಂದೀವಿ. ಅದ್ರ ಯಾರು ಜವಾಬ್ದಾರಿ ಯಾರು ಇರ್ತಾರೆ ಇಲ್ಲಿ? ನೀವು ಸುಮ್ಮನೆ ನೋಡೋಕತ್ತೀರ ನಮ್ಮ ಸಾರ್ ಅಂತ ಅಂದು, ನೀವು ದೊಡ್ಡವಂತ ಸುಮ್ಮನೆ ನೋಡೋಕತ್ತೀರಾ? ನೀವೇ ಹೇಳ್ರಿ. ಸಣ್ಣ ಸಣ್ಣ ಮಕ್ಳಿಗೆಲ್ಲ ರಾತ್ರಿಗೆ ಆಟ ಕುಂದ್ರಿಸಿ ಕಳ್ಸಿದ್ದೇವೆ ಸರ್ ನಾವು. ನೋಡಿರಿ, ನಿಮ್ಮ ಮಕ್ಕಳಾದ್ರೆ ನೀವು ಬಿಡ್ತೀರಿ, ನೀವು ಯಾರು ಬಿಡಂಗಿಲ್ಲ. ಯಾಕಂದ್ರೆ ನಿಮ್ಮ ನೋವಲ್ಲ ಅದು, ನಾವು ಬೇರೆಯವರಲ್ಲ, ನಮ್ಮ ಕಷ್ಟ ನಿಮ್ಗೆ ಅರ್ಥ ಆಗೋದಿಲ್ಲ. ಸಾಯ್ಬೇಕಾ ಇಲ್ಲಿ ನಾವು? ಸಾಯ್ಬೇಕೇನು ಸಾರ್ ಹೇಳಿ ನೀವೇನೆ. ನಮ್ಮ ಪ್ರಾಣ ನಿಮ್ಗೆ ಇಷ್ಟ ಆಯ್ತು ತೊಗೊಂಡ್ಬಿಡ್ರಿ, ಇಷ್ಟ ಕೊಟ್ಬಿಡ್ರಿ, ಸತ್ಬಿಡ್ತೇವೆ ಎಲ್ಲರೂ. ಈ ಥರ ತೊಂದರೆ ಕೊಡಬೇಡ್ರಿ ನಮಗೆ. ತಂದಿಲ್ಲಿ ಅಡ್ವಾಗಿ ಬಿಸಿ ಹಾಕಿ ಯಾರು ಆರಾಮಿಲ್ಲ, ಯಾರು ಸಾಯ್ತಾರೆ, ಯಾರು ಬರ್ತಾರೆ, ಹಣಿಗೆ ಹಾಕಂಗೆ ನೋಡಂಗಿಲ್ಲ ನೀವು ಇಲ್ಲಿ. ಏನು ಮಾಡ್ಬೇಕು ನಾವು ಇಲ್ಲಿ? ಹಾಂ, ನೀವೇ ಹೇಳ್ರಿ, ನೀವೇ ಹೇಳಿ ಸರ್.
हमारे पूरे शड्डांग के पूरे उड़ लग गए भैया। कल तूफान उठ को अब भी है नहीं, शुरुआत हो रही सो बारिश बाद हमें क्या करना भैया, क्यों रहना बोलो यहाँ। हाँ, पूरे ऐसे छोटे छोटे बच्चा लेको सब भी कर ले खाए, हमें क्यों रहना, क्यों जिंदगी करना। हमारे घर खाड़ को हमने लेकर दाल छोड़े, तूफान उठ को छोड़ी पूरा भी। अभी बड़े बारिश आए तो हमें क्यों जीना यहाँ। हाँ, गर्दना गर्दना उड़ जाते थे भैया, कल वैसी हालत हुई थी हमें। है नहीं पूरा भी है नहीं, कहाँ मिले वहाँ जाको छप लिए बारिश को तूफान को, वैसा हुआ। अब क्यों करना हमें आगे आगे चल को बारिश आया। हाँ, लाइट के थांबा पूरे गिर को गई, करंट पूरा ग्राउंडिंग हुआ यहाँ। क्यों कर को रहना अंधारे में, रात के रात सारी अंधारे में क्यों रहना, सांपा में बिछुआ में हमें क्यों रहना, क्यों जिंदगी करना बोलो तुम्हें आगे। हाँ, राशन नहीं, पानी नहीं, भूखे भूखे सोई देखो पूरे कल्ला में।
ऐसा बारिश आको।
ನಮಗೆ ಗಾಳಿ ಮಳಿ ಧೂಳೆದ್ದು ಮೂರು ಮೂರು ಲೈನ್ ನಾಲ್ಕು ನಾಲ್ಕು ಮೀಟ್ರ್ ದೂರ ಗಾಳಿ ಇದು ತಗಡೆಲ್ಲ ಹೋಗ್ಯಾವು. ಇಲ್ಲೇ ನೋಡಿ ಇರಾಕನ್ ಜಾಗ ಇಲ್ಲ. ಬಂದು ಯಾವ್ದಕ್ಕೊಂದು ಅನುಕೂಲ ಮಾಡಿ ನೀವು ಕೇಳಕ್ಕೆ ಬಂದಿಲ್ಲ. ಇಷ್ಟು ವರ್ಷ ಆಯ್ತು ನಾವು ಬಂದೀಗ ಕಿತ್ತಿಂದ ನಾವು ರೆಡಿ ಮಾಡಿಕೊಟ್ಟೆ ಹೋಗ್ರಿ ಅಂದ್ರಿ, ಹೋದ್ವಿ. ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಅಲ್ಲಿ ಏನು ಅಂತ ಕೇಳೋರಲ್ಲ. ಹೆಂಗೆ ಮೈ ಜೀವನ ಮಾಡ್ಬೇಕು ಹೇಳ್ರಿ ಈಗ. ಅದಕ್ಕೆ TB line ಯಾರಿಗೂ ಬಂದಿಲ್ಲ, ಶ್ಯಾಮ ಶಿವಶಂಕರಪ್ಪರು ಬಂದಿಲ್ಲ, ಯಾರೂ ಬಂದಿಲ್ಲ ಇಲ್ಲಿಗೆ. ನಾವು ಹೆಂಗದೀವಿ ಅಂತ ಕೇಳಕ್ಕೆ ಬಂದಿಲ್ಲ ರೀ. ನೀರಿನ ಸೌಕರ್ಯ ಇಲ್ಲ, ಯಾವುದು ಸೌಕರ್ಯ ಇಲ್ಲ. ಅಷ್ಟು ದೂರ ತಗಡು ಎಲ್ಲ ಹಾರಿಗೆವು, ಮಳೆ ಗಾಳಿ ಧೂಳಿ ಬರ್ತೈತಿ. ಮನಿದು ಏನು ಮನಿನೂ ಹಕ್ಕುಪತ್ರ ಕೊಟ್ಟಿವಿ ಅಂತ ಕಳಿಸ್ಬಿಟ್ರು ಅಷ್ಟೇ. ಮನಿನೂ ಕಟ್ಟಿಕೊಟ್ಟಿಲ್ಲ, ನೀರಿಂದು ತೊಂದರೆ.
ಎದಕ್ಕೆ ಅಲ್ಲಮ್ಮ, ಹಕ್ಪತ್ರ ಎದಕ್ ಕೊಟ್ರು?
ಕೆಲ್ಸಕ್ಕೆ ನೋಡಿ ದೂರ ಅದಾವಿ.
ತೊಳ್ಕೊಂತ ನೀರ್ ಕುಡಿಯಾಕ ಕೊಟ್ರ, ಅದ್ರಾಗ ಏನು ಇಲ್ಲ.
ಎದಕ್ಕೆ ದೂರ ಕೊಟ್ಟಿದಾರೆ ನೋಡ್ರಿ. ಹಿಂಗೆ ಹೆಂಗೆ ಜೀವನ ಮಾಡ್ಬೇಕ್ರಿ ನಾವು?
ಇಂಥ ಜಗದಾಗೆ ತಂದೆ ಹಾಕಿ ನಮ್ಗೆ हमना लका को दाल को ऐसे जगह कौन कर को पूछने वाले नहीं, क्या नहीं। तगड़ा देखे तो झाड़ा में उड़को गई, बच्चे को मार ले गया, वो कौन जवाबदारी होती है हमारी? कंका भी पूछने वाले नहीं है, छोटे छोटे बच्चे हैं। हमारी हालत देखो तो भी तुम्हें पहचानना। ऐसा लिया हमारा पहले के जगह को हमना छोड़ो।
ಇಲ್ಲ ಫಸ್ಟ್ ಎಲ್ಲಿ ಇದ್ದೀವಿ ನಾವು ಅಲ್ಲೇ ಹೋಗಿ ಹಾಕ್ತೇವೆ ಮನಿನ.
ಹಾ, ನಮ್ಮ ಮನೆ ಎಲ್ಲೈತಿ ಅಲ್ಲಿ ಹಾಕ್ರಿ ನಮ್ಗೆ.
ನಾವು ಫಸ್ಟಿಗೆ ಎಲ್ಲಿದ್ದೀವಿ ನಾವು ಅದೇ ಜಾಗಕ್ಕೆ ಹೋಗಿ ಹಾಕ್ತೇವೆ.
ಹಾ,
ಇದಕ್ಕೇನು ಮಾಡ್ತೀರಿ ಮತ್ತೆ ನಮ್ಮ ಕಾನೂನು ಕೊಡ್ರಿ ಅಷ್ಟೇ.
ಏನ್ ನಮ್ಮ ಮಕ್ಕಳಿಗೆ ತಗೊಂಡು ಅಲ್ಲ, ನಮ್ಮ ಮಕ್ಕಳಿಗೆ ತಗೊಂಡು ನಾವು ಅಲ್ಲೇ ಸಾಯ್ತೇವಿ.
ನಾವು ಎಲ್ಲಿದ್ದೀವಿ ಅಲ್ಲೇ ಹೋಗಿರ್ತಾವೆ. ಈಗ ನಮಗೆ ನೋಡಿ ನೋಡಿ ಸಾಕಾಗೋಗ್ಯಾವಿ. ನಾವು ಕೆಲಸಕ್ಕೂ ಏನು ಎಲ್ಲದಕ್ಕೂ ದೂರ ಆಗಿ ಹೋಗಿ ಅಂದ್ ಮಾಡ್ಕೊಡ್ತಾರ ಅಂದ್ರೆ ಇವ್ರು ಯಾವ್ದಕ್ಕೂ ಕೊಟ್ಟಿಲ್ರಿ.
ಇಲ್ಲಿದ್ರೆ ಇಲ್ಲಿ ಸಾಯ್ರೆ ಅಂದ್ರೆ ಇಲ್ಲೇ
ನಾವು ಫಸ್ಟ್ ಎಲ್ಲಿದ್ದೀವಿ ಅಲ್ಲೇ ಹೋಗಿ ಹಾಕ್ತಾ ನೋಡ್ರಿ ಮನಿನ.
ಅಲ್ಲೇ ಹೋಗ.
ನಮ್ಮ ಮಳೆ ಗಾಳಿ ಎದ್ದು ಬಿಡ್ತು, ತಗಡು ಹಾರಾಡಕತ್ತಿದ್ವು. ಹೊರಗೆ ಬರೋಟ್ಗೆನ ನಮ್ಮ ಮೇಲೆ ಅಷ್ಟು ಕದಾನು ಎಲ್ಲ ಬಿತ್ತು ರೀ. ಬಿದ್ದು ಭಾಳ ಪೆಟ್ಟು ಹತ್ತೈತೆ ರೀ. ವಯರ ಕಟ್ಟಾಗಿ ನಮ್ಮ ಮೇಲೆ ಬೀಳಕತ್ತಿತ್ತು ರೀ ಕರೆಂಟಿಂದು. ಕೈ ಭಾಳ ನೋವು ಐತ್ರಿ.
ನಮ್ಮ ಹೆಸರು ರೇಖಾ ರೀ. ನಮ್ಮ ಅಜ್ಜಿಯರ ಮ್ಯಾಗ ಭಾಳ ತಗಡು ಬಿದ್ದು ಭಾಳ ಅನ್ಯಾಯ ಆಗೈತೆ ರೀ. ಮೈ ಮ್ಯಾಗ ಬಿದ್ದಾವೆ ತಗಡೆಲ್ಲ, ಮಳೆಗಾಳಿಗೆ ಕೈಯೆಲ್ಲ ಕಟ್ಟಾಗೈತಿ, ಮೈ ಮ್ಯಾಗೆಲ್ಲ ಬಿದ್ದಾವೆ ತಗಡೆಲ್ಲ.
ಕೈ ಎಲ್ಲ ನೋವು.
ಈಗ ಸರ್ಕಾರಕ್ಕೆ ಏನು ಹೇಳಕ್ ಬಯಸ್ತೀರಾ?
ಸರ್ಕಾರ
ಸರ್ಕಾರಕ್ಕೆ ಏನಾರು ಸೌಲಭ್ಯ ಮಾಡ್ಬೇಕು ರೀ ನಮ್ಗೆ.
ಕಟ್ಟಿ ಕೊಡ್ಬೇಕು ರೀ.
ಶಾಂತಪ್ಪ ಅಂತೇಳಿ ನಮ್ಮ ರಾಮಕೃಷ್ಣ ಹೆಗಡೆ ನಗರದಿಂದ ಮಾತಾಡ್ತಿದ್ದು, ಹೊಸ ಹೆಗಡೆ ನಗರ. ನಮ್ಮ ಅಮ್ಮವ್ರ ಮ್ಯಾಗ ಬಾಕ್ಲ ತಗಡು ನಿನ್ನೆ ಮಳೆಗಾಳಿ ಎಲ್ಲ ಬಂದು ಬಿದ್ದು ಕೈ ಭಾಳ ಇದಾಗೈತಿ. ನೀವು ಈ ಮನೆ ಕಟ್ಕೊಡ್ರಿ, ಈ ಥರ ಇದೆಲ್ಲ ಮಾಡಿರಿ. ನಾವು 20,000 ರೂಪಾಯಿ ಖರ್ಚು ಮಾಡಿ ಸೀಟ್ ಹಾಕೊಂಡಿದ್ದೆ, ಎಲ್ಲ ಮಳೆಗಾಳಿಗೆಲ್ಲ ಆರೋಗ್ಯವು
ಇದೇ ನಿಮ್ಮ ಮನೇನಾ?
ಇದೆ.
ಇದೇ ಮನೆ ಅಂತ ಹೇಳು.
ಇದೇ ರೀ ನಮ್ಮ.
ನಗರಿಂದ ರಹಮತ್ಲಾ ಮಾತಾಡ್ತಾ ಇದ್ದೀನಿ ನಾನು. ಡಿಸೆಂಬರ್ 2, 2023ರಲ್ಲಿ ತೆಗ್ದಿರುವ ಮನೆಯು 3 ತಿಂಗಳಲ್ಲಿ ಎಲ್ಲ ರೆಡಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದು ಮಾತಿಗೆ ನಿನ್ನೆ ರಾತ್ರಿ ಗಾಳಿ ಬಿಟ್ಟು ಎಲ್ಲ ಮನೆ ಮೇಲೆ ಕಂಬ ಬಿದ್ದಿದ್ದಾವೆ. ಯಾರಿಗಾರ ಜೀವಕ್ಕೆ ಏನಾರ ಅನಾಹುತ ಆದರೆ ಯಾರು ಕಾರಣ? ಯಾರು ಬರ್ತಾ ಇಲ್ಲ ಇಲ್ಲಿ. ಇವತ್ತು ನಾಳೆ ಇವತ್ತು ನಾಳೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿವರೆಗೂ ಇಲ್ಲಿ ತಾತ್ಕಾಲಿಕ ಇದ್ದೀವಿ ನಾವು, ಯಾರಿಗೇನು ಹೇಳಂಗಿಲ್ಲ. ಅಲ್ಲೇ ರಾಮಕೃಷ್ಣ ಹೆಗ್ಡೆ ನಗರ ಜಾಗ ಖಾಲಿ ಮಾಡಿದ್ದೀವಲ್ಲ, ಅಲ್ಲೇ ಹೋಗಿ ತಾತ್ಕಾಲಿಕ ಹೊಡಿತಿದ್ದೀವಿ ಶೆಡ್, ಅಲ್ಲೇ ಜೀವನ ಮಾಡ್ತೀವಿ. ಇಲ್ಲಿ ನೀರು ಸರಿ ಇಲ್ಲ, ಕರೆಂಟ್ ಕಂಬ ಮೇಲೆ ಬೀಳ್ತದಾವೆ, ಶೆಡ್ಡಿನ ಸೀಟ್ ಆರಿ ಒಂದು ಅರ್ಧ ಕಿಲೋಮೀಟ್ರ್ ದೂರ ಹೋಗಿದ್ದಾವೆ. ಯಾರಿಗೇನಾರು ಆದರೆ ಕಾರಣ ಯಾರಿದಕ್ಕೆ? ಹಾಗಾಗಿ ಎಲ್ಲರೂ ಹೋಗಿ ಅದೇ ಜಾಗದಲ್ಲಿ ಶೆಡ್ ಹೊಡ್ಕೊಂತ ಇದ್ದೀವಿ ತಾತ್ಕಾಲಿಕ. ಇಲ್ಲಿ ಕಟ್ಟಿ ಕೊಟ್ಟಿದ್ದವರೆಗೂ ಅಲ್ಲೇ ಇರ್ತೀವಿ. ತಗಡೆಲ್ಲ ಹಾರಿ ಒಂದೊಂದು ಕಿಲೋಮೀಟ್ರ್ ದೂರ ಹೋಗಿದ್ದಾವೆ. ರಾತ್ರಿ ಯಾರಿಗಾರ ಜೀವಕ್ಕೆ ಏನಾರ ಆದರೆ ಕಂಬ ಬಿದ್ದಾವೆ ಮನೆ ಮೇಲೆ, ವೈರ್ ಕರೆಂಟ್ ಏನು ಇದಕ್ಕೆ ಯಾರು ನೋಡೋರಿಲ್ಲ, ಮಾಡೋರಿಲ್ಲ. ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ, ಒಂದು ತಿಂಗಳ 2 ತಿಂಗಳ ಅಂತೇಳಿ ಈಗ 5ನೇ ತಿಂಗಳಾಗಿದೆ ಇಷ್ಟೇ. ಈಗ ಹೆಗ್ಡೆ ನಗರ ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಮತ್ತು ಹೆಗ್ಡೆ ನಗರ ಎಲ್ಲಿಂದ ತೆಗ್ದಿದ್ದಾರೆ ಅದೇ ಜಾಗದಲ್ಲಿ ಹೋಗಿ ನಾವು ಅಲ್ಲೇ ತಾತ್ಕಾಲಿಕ ಇರ್ತೀವಿ. ಎಲ್ಲಿವರೆಗೂ ಇಲ್ಲಿ ಮನಿ ಎಲ್ಲ ಕಟ್ಟು ಕೊಟ್ಟಿದ್ದವರೆಗೂ ಅಲ್ಲೇ ಇರ್ತೀವಿ. ಅಲ್ಲಿಂದ ಬರೋಕ್ಕಾಗಲ್ಲ, ಈಗ ಇಲ್ಲಿ ಇರೋಕ್ಕಾಗಲ್ಲ. ಹಾಗೇನಾರ ಇರ್ರಿ, ಅಲ್ಲೇ ಇರ್ರಿ ನೀವು ಅಂತ ಹೇಳಿದರೆ ನೀವು ಒಂದು 4 ದಿನ ಇದ್ದು ಇಲ್ಲಿ ಹೆಗ್ಡೆ ನಗರದಲ್ಲಿ ಜನ ಜೀವನ ಮಾಡ್ತಾಯಿದಾರಲ್ಲ ಆ ಥರ ಒಂದು 4 ದಿನ ಇದ್ದು ನೀವು ಇದು ನೋಡ್ರಿ, ನೀವು ಒಂದು ದಿನ ಜೀವನ ಮಾಡಿರಿ, ನಾವು ಅದೇ ದಿನ ಬಂದು ಮತ್ತೆ ಇಲ್ಲೇ ಇರ್ತೀವಿ. ಅಲ್ಲಿವರೆಗೂ ಅಲ್ಲಿಂದ ಬರೋಕ್ಕಾಗಲ್ಲ.
ನಮ್ ಜನ್ಮ ಇನ್ನು ಪುನರ್ಜನ್ಮದಾಗ ಹುಟ್ಟಿದಂಗ ನೋಡಿ ನಾವು. ಯಾರ್ಯಾರು ನೋಡಿ ಎಲ್ಲ ಹೋಗ್ಬಿಟ್ರು, ನಾವೇ ಇಬ್ರು ಇದ್ದದ್ದು. ಈ ರಾತ್ರಿ ಎಲ್ಲ ಇಬ್ಬರೇ ಇದೀವಿ, ಇಬ್ರೇ. ಯಾರ್ಯಾರು ನೀನು ಅನ್ನೋರು ಕೇಳೋರಿಲ್ಲ ನಮ್ಮನ್ನ, ಯಾವ ಊರವ ಅನ್ನೋರಿಲ್ಲ. ಅವ್ರವ್ರ ಮನೆಗೆ ಅವ್ರು ಹೋಗ್ಬಿಟ್ರು. ನಮ್ ಜೀವನ ಹೆಂಗೆ? ನಮ್ಮ ಒಳಗೆ ಬಂದು ನೋಡ್ರಿ ನೀವು ಒಂದಿಟ್ಟ.
ಏನಿಲ್ಲ, ನೀರೆಲ್ಲ ತೊಯ್ ತಪ್ಪಡೆದ್ದಾಗಿ ಚೋಳ ಇಲ್ಲ ತಿನ್ನಂಗಿಲ್ಲ, ನೀರು ಕುಡಿಯಂಗಿಲ್ಲಪ್ಪ,
ನಮ್ ಜೀವನ ಒಂದ್ ಕಾಡುಗಳೆಲ್ಲ ನೆಂದಿದಾವೆ, ಕಾಡೆಲ್ಲ ನೆಂದಿದಾವ್ ಕಣಪ್ಪ. ಎಲ್ಲ ಒಣಗಿಸಿದೀನಿ ಬೆಳಗಿನಿಂದ.
ಈಗೇನು ಮಾಡತ್ತೀರ?
ಈಗ ಏನು ಫೋಟೋ ಎಲ್ಲ ಒಣ ಹಾಕಿದ್ದೀನಿ, ಒಣಗಿಸ್ತಾ ಇದ್ದೀನಿ.
ಎಲ್ಲ ತೊಯ್ದೋಗ್ಬಿಟ್ಟಿದಾವಪ್ಪ.
ಎಲ್ಲ ತೊಯ್ದು ಹಂಗ್ ನೋಡಿ, ಅಲ್ಲಿ ಹಾಕಿದ್ದೀನಿ, ಇಲ್ಲಿ ಹಾಕಿದ್ದೀನಿ. ಹಾಸ್ಕೊಂಡು ಹೊಚ್ಕೊಂಡು ಮಕ್ಕನಕ್ಕೆಲ್ಲ ನಮಗೆ ಜಾಗ. ನಮ್ಗೆ ಇಂಥ ಪರಿಸ್ಥಿತಿ ಯಾರಿಗೆ ಮಾಡಬೇಡ್ರಿ, ನನ್ನ ಜನ್ಮದಾಗ ಯಾರಿಗೆ ಮಾಡಬೇಡ್ರಿ. ಯಾವನಪ್ಪ ಇದ್ದಿದ್ದಾನು ಬಂದ್ರೆ ಗಂಡಸಿದ್ದಾನು, ಗಂಡಸ್ತಾನ ಇದ್ದಾನು. ಯಾವನ್ ಬಂದಾರೆ ಬರೀ ಹೆಂಗ್ಸಿದ್ದ, ಅದಕ್ಕೆ ಸೊಂಟದಿಂದ ಕೆಳಗಿದ್ದಾಳದಾಳೆ, ಕೆಂಟದಿಂದ ಮ್ಯಾಗಿದ್ದಾನೆ. ಯಾವನ್ ಅದಾನಪ್ಪ ಅವನ ಬಾಯಾಗ? ಇನ್ನ ಇಂಥ ಜನ್ಮದಾಗ ಯಾರಿಗೆ
देख, मैं भी 50 साल से यहाँ छे, हेगड़े नगर में छते। काले आधार कार्ड नहीं को हमने आगे पीछे करे, अभी लग हमने दिए नहीं, सब बिल दिए तो भी दे रहे नहीं हमना घर। और देखो हमना झोपड़े दाले बैठ कर मैं झोपड़े दाले मैं भी आंच बैठी। हाँ, इतना सभी मुझे खाने पानी नहीं, क्या भी नहीं, इतना सभी मैं वहाँ रह सोले क्या लाख डाल को ये सभी मुसीबत करा रही देख बा। हाँ।
ಆಗಿದ್ರೆ ಎರಡು ಮನೆ ಭಿಕ್ಷ ಬೇಡ ಆಗ್ಲಿ, ಒಂದ್ ಸ್ವಲ್ಪ ಸಾರಿಸ್ಕೊಂಬಂದು ಒಂದು ಸರಿ ಅಕ್ಕಿ ಇಟ್ಕೊಂಡು ಉಣ್ತಿದ್ವಿ.
ಅಲ್ಲಿ ಒಂದಿಟ್ಟು ಉಣ್ತಿದ್ದೀವಪ್ಪ ಅಲ್ಲಿ. ಹಾಂ,
ಮನೆ ಬಾಡಿಗೆನಾರ ಕಟ್ಟ ದುಡಿಯಕ್ ಹೋಗಿ ಮನೆ ಬಾಡಿಗೆ ಕಟ್ತಿದ್ವಿ.
ಇಲ್ಲಿ ಏನಿಲ್ಲ ನೋಡು.
ಏನು ಇಲ್ಲ ನೋಡು.
ತೊಳಕ ಮಾತಾಡಕ್ಕೆ ಹೇಳಕ್ಕ ಇನ್ನೊಂದೆರಡು ಅದ್ರಾಗ ಹಂಗೆ ನೀನು ಹೇಳತ್ಲಾಗೆ ಹೇಳ ಒಂದೊಂದು ಸ್ವಲ್ಪ
ಏನ್ ಹೇಳ್ತಿ ಬಿಡು ಸಾಕು. ನಾವು ಭಿಕ್ಷ ಬೇಡದು ಒಂದೇ ಉಳ್ದತ್ತೀಗ. ಯಾರ ಭಿಕ್ಷ ಕೊಟ್ರೆ ಭಿಕ್ಷಕ್ ಹೋಗ್ಬೇಕಷ್ಟೇ. ಯಾ MLA ಇಲ್ಲ, ತಿಂದನೂ ಇಲ್ಲ, ಉಂಡನೂ ಇಲ್ಲ, ನೆಗದನೂ ಇಲ್ಲ. ಕೇಳಕರೆ ಯಾರಪ್ಪ ಒಬ್ರು ಇಲ್ಲ ಅಧಿಕಾರಿಗಳು.
ನಿಮ್ಮ ಹೆಸರು?
ಅನ್ಸು ಅಮ್ಮ.
ಅನ್ಸೇಮ್ಮ.
ಗಾಳಿ ಬಂತ್ರಿ, ಲೈಟ್ ಇಲ್ಲ, ಊಟ ಸತಿ ಇಲ್ರಿ. ರಾತ್ರಿ ಎಲ್ಲ ಇಬ್ಬರೇ ಹೆಣ್ಮಕ್ಳು ನಾವು, ಭಾಳ ತೊಂದರೆ ಆಗೈತ್ರಿ. ಎಲ್ಲ ಹೋಗೈತಿ, ಎಲ್ಲರೂ ಹೋಗಿಬಿಟ್ರಿ, ಯಾರ್ಯಾರು ಇಲ್ಲ, ನಾವಿಬ್ಬರೇ ಹೆಣ್ಮಕ್ಳು ಇದ್ದಿದ್ದು. ಇಂಥ ತೊಂದರೆ ಆಗೈತ್ರಿ ನಮಗೆ, ಭಾರಿ ತೊಂದ್ರೆ. ದಿಕ್ಕಿಲ್ಲ, ಯಾರು ದಿಕ್ಕಿಲ್ರಿ ನಮಗಿಲ್ಲಿ. ಅಂತಮ್ಮ
ನಿಮ್ಮ ಹೆಸರು?
ಬುದ್ಧಿವಂತಮ್ಮ ನಮ್ಮ ಹೆಸರು.
नगर से बात कर रही सो कल बारिश आको सभी अंगारला को बिजली भड़क गया भी हमें वहाँ तक जी लेती, वहाँ से पहले कहाँ थे कि वहाँ से रहती, अब ऐसी हालत है हमारी, कौन भी ख्याल कर रहा नहीं।
कौन भी आना नहीं, हमने वहाँ रुकाने करे नहीं, कौन भी ख्याल कर रहे नहीं, हमें पौर भी वहाँ जाकर जी लेते हैं, वहाँ जी लेंगे।
कल बारिश हवा को सब भी बिको मर को गई। अब ना हमारे आधी जान जाता जान छोड़े हमारा भी उधर
पूरे तगड़ा कहाँ कहाँ की 10-10 किलोमीटर गई चारा ने हमें हमारी हालत क्या हो रही करने का, मुंडे मुंडे उड़को जा रहे थे कल, करंट गिरावंड हो आदमी आदमी सभी 10 किलोमीटर का सीटा भगो गई। ऐसा हमारे दुनिया ऐसे छो गए, वहाँ भी हमने रुकने दिए, रहने दिए नहीं, यहाँ भी वैसा छुआ।
नहीं, अब जाके वहाँ गाड़ी में चलो उधर
हमें पूरे आदमी वहाँ को जा रही, पूरे वहाँ को जाकर हमें टेंट मारती, कौन क्या करते कर लेंगे, हमें क्या भी कर, सब भी वहाँ जाते रहते, पूरे सब वहाँ जाते।
तो जानते यहाँ मारने का वहाँ मारेंगे उधर जाएंगे, चलो
सो हमें हमने क्या भी ख्याल कर रहे नहीं, कौन भी क्या भी ये कर रहे नहीं, हमें वहाँ को चाको हमें जी ले रही।
ये तगड़े नगर को जाएंगे।
नगर में हमें है सो वहाँ से घर काढ़े, पुराने हेगड़े नगर से घर काढ़े, जब से भी हमें यहाँ थोड़ा को ज़िंदगी कर रही सो ऐसे हवा बारा कल है ना 4 बजे से हवा बारा छुटको हमें है ना बल्ला का मुश्किल उठा को छोटे छोटे बच्चे को कल जान बचाई सब बहुत बड़ी मुश्किल से बचाई हूँ मैं। मैं क्या बचाई हूँ, मेरे नवाज सदा 3 भी 4 भी इनका एक बच्चा मिलको 4 बच्चा कैसा बचाई हूँ मैं मिंजत वाला में। ऐसा घर है पूरे भी गिर को है नहीं क्या, बल्ला का लाश होगा हमना को, हमें क्यों जीना क्यों रहना क्या हमें मालूम नहीं हो रहा हमना। तुम्हें है नहीं क्या कौन सी बात में पूछे सरकार नहीं करे सरकार नहीं भी ऐसे जगह लगा को सट को छोड़े तुम्हें 6 महीने को खत होने जाए, 3 महीने के अंदर बन को दे तू कैसा 6 महीने गुजर को छोड़े। ऐसा हवा बारा तूफान को हमना है ना ऐसी जिल्लत हो छोड़ी, हमें क्यों जीना क्यों रहना हमना एक भी मालूम हो रहा नहीं, समझ में आ रहा नहीं। बच्चे कच्चे ऐसा करंट आ रहा था तो पूरे मर को जाते थे, क्योंकि करंट नहीं आता कल हमें पूरे भी बची बच्चे बच्चे तो कभी जाना पूरे भी जाते थे। ऐसा हुआ यहाँ तुम्हें।
कल ऐसी मुश्किल में है हमें, कल दोपहर को खाए सो खाना हमें रात को भी नहीं खाना। अभी ये टाइम भी है तो भी हम पेटा खाना नहीं। ऐसा बच्चा लोग को हमें ऐसा मुश्किल में रह रही, 24 घंटे यहाँ रहना रहना कर बोलते सो से हमें कितनी तकलीफ आए तो भी गाँव में गए नहीं सका रह रही। पैसे टके रही सोले है नहीं क्या, भाड़े घर को एडवांस देखो गई हूँ ना, हमारे देश ना खासी भाड़ा देने का एडवांस देने का नहीं हो रहा ना। हमें यहाँ बस लेके जिंदगी कर रही, जाना का तो के भरोसा नहीं। अल्लाह मौत तो भी दिया था, तंटा नहीं रहता। ऐसी मुश्किल गुजारने से पहले तुम्हें देखो, ख्याल करो ज़रा।
ಈಗ ಮುಂದಿನ ವಿಚಾರ ಹೇಳಕತ್ತೆ ನಾನು. ರಾತ್ರಿ ಆಗಿದ್ದಿದ್ದು, ರಾತ್ರಿ ಅಂತರ ಆಗಿರೋದು ಏನು ಮಕ್ಕಳಿಗೆ ಮತ್ತು ಹೆಣ್ಮಕ್ಳಿಗೆ ಏನೂ ಆಗಿಲ್ಲ. ಆದ ನಂತರ ಈಗಾದರೂ ಶಾಸಕರಾಗಲಿ, MLA ಆಗಲಿ, ಕಾರ್ಪೊರೇಟರ್ ಏನಂತಾನೂ ಕೇಳಿಲ್ಲ, ಯಾರೂ ಬಂದು ಏನಂತ ಕೇಳಿಲ್ಲ. ಈಗ ಏನಪ್ಪ ಅಂತೇಳಿದರೆ, ಈ ಹಗಲತ್ತಾದರೆ ಯಾರು ಬರ್ತಾರೆ ಪಾಪ, ಏನಾಯ್ತು ಕ್ಯಾ ಹಾಕಿದ್ರು ಅಮ್ಮ ಅಂತ ಬಂದು ಕೇಳ್ತಾರೆ. ಈಗ ಇಲ್ಲಿ ಬಿತ್ತು ನೋಡ್ರಿ ಇಲ್ಲಿ ಕಂಬ, ಅದರೊಳಗೆ ಕರೆಂಟ್ ಇಲ್ಲ. ಆ ಕರೆಂಟ್ ಇದ್ದಿದ್ದು ವಿಚಾರದಾಗ ಏನಾರ ಯಾರ ಆದರೆ ಜವಾಬ್ದಾರಿ ಯಾರದಕ್ಕೆ? ಯಾರೂ ಇಲ್ಲ, ಯಾವ ಶಾಸಕರು ಇಲ್ಲ. ಇಲ್ಲಿ ನೋಡ್ರಿ, ನಿಮ್ಮ ಕಣ್ಣು ಮುಂದೆ ನಾನು ತೋರಿಸ್ತೇನೆ. ಇಲ್ಲಿ ನೋಡ್ರಿ, ಅದ್ರಾಗೆ ಬರೀ ತಂತಿ ಅದಾವ, ತಂತಿ. ಇದು ಪೋಲ್ ಅಂತೆ, ಪೋಲ್ ಇಲ್ಲ. ಮುಂದಿನ ವಿಚಾರ ನಾವು ಹೇಳಕತ್ತೇವಿ. ಈಗ ನಾವು 7 ತಿಂಗಳಿಂದ ನಾವು ಕಾದ್ವಿ. ಈಗ ಮುಂದಿನ ವಿಚಾರ ಏನಪ್ಪ ಅಂದರೆ, ಅಲ್ಲಿ ಎಮ್ಸೆಂಡ್ ಲಾರಿ, ಜಲ್ಲಿ ಲಾರಿ ಅಡ್ಡಾಡಕತ್ತವೆ. ಈಗ ನಾವು ಮುಂದಿನ ವಿಚಾರಪ್ಪ, ನಮಗೆ ಸಾಕಾಗ್ಬಿಡ್ತು, ನಿಮ್ಮ ಕಾಲು ಕೈ ಮುಗಿತೀವಿ. ಈಗ ನಾವೆಲ್ಲ ಕುಂತು ನಾವು ಅಲ್ಲಿ ನಮ್ಮ ಏನು ಜಾಗ ಐತೆ, 40 ವರ್ಷದಿಂದ ಓಟ್ ಹಾಕಿ ಪಟ್ಟ ಕಟ್ಟಿಲ್ಲ ಕಾಂಗ್ರೆಸ್ಸಿಗೆ, ಅದೇ ಜಾಗದ ನಾವು ಕುಂದ್ರಾಗ ನಾವು ತಯಾರಿದ್ದೀವಿ. ಅದು ಪೊಲೀಸ್ ಬರಲಿ, DC ಬರಲಿ, ಯಾರೇ ಬರಲಿ, ನಾವು ಜಿಮ್ಮೆದಾರಿ ಇಲ್ಲ. ಗುಂಡಿಟ್ಟು ಹೊಡಿಲಿ, ಅಲ್ಲಿ ನಾವು ಹಲಗಡಾಕ ನಾವು ತಯಾರಿಲ್ಲ.